Praise the Lord. ಈ ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ಶುಭವಾಗಲಿ. ನಿರಾಕಾರ ವಾಕ್ಯವಾಗಿದ್ದ ದೇವರು ಅನೇಕ ಕಾರ್ಯಗಳನ್ನು ಮಾಡುತ್ತಿದ್ದನು. ಆದರೆ ಆತನನ್ನು ನಂಬಿದ ಅನೇಕರು ಉಂಟು. ಸಿಮೆಯೋನನೆಂಬ ಮನುಷ್ಯನು ಯಾವ ಕರ್ತನಿಗಾಗಿ ಕಾಯುತ್ತಿದ್ದನೋ, ನಿರೀಕ್ಷೆ ಉಳ್ಳವನಾಗಿದ್ದನೋ, ಆ ಕರ್ತನಲ್ಲಿ ನಿರೀಕ್ಷೆ ಉಳ್ಳವರಾಗಿರಿ. ಸಿಮೆಯೋನನ ನಿರೀಕ್ಷೆಯಂತೆ ಧರೆಗೆ ಬಂದ ಯೇಸು ಕ್ರಿಸ್ತನನ್ನೇ ಆರಾಧಿಸಿರಿ. ಗಾಳಿಯನ್ನು ಉಬ್ಬುವ ಸಮುದ್ರದ ಅಲೆಗಳನ್ನು ಗದರಿಸಿ ಅಪ್ಪಣೆ ಕೊಡುವ ಕರ್ತನಿಗೆ ಹೆದರಿ ಆತನಲ್ಲಿ ನಂಬಿಕೆ ಇಡಿ. ಯಾಕೆಂದರೆ ಆತನ ಹೆಸರಲ್ಲಿ ನಂಬಿಕೆ ಇಡುವವರಿಗೆ ದೇವರ ಮಕ್ಕಳಾಗುವ ಭಾಗ್ಯ ದೊರೆಯುವುದು. ಆತನು ನಮ್ಮ ಮಧ್ಯೆ ವಾಸಿಸುವವನಾಗಿದ್ದಾನೆ. ವಿಶ್ವಾಸಿ ಎಂದು ಹೇಳಿಕೊಂಡು ಕ್ರಿಸ್ತನ ನಾಮವಲ್ಲದ ಹಬ್ಬ ಮಾಡಿ, ಆತನ ನಾಮವಿಲ್ಲದೆ ಜಾತ್ರೆ ಮಾಡಿ, ಕ್ರಿಸ್ತನ ನಾಮವಲ್ಲದೆ ಪಾದಯಾತ್ರೆ, ಮಂಡಿ ಸೇವೆ, ಉರುಳು ಸೇವೆ ಮಾಡಿ, ಯೇಸು ಕ್ರಿಸ್ತನ ನಾಮವಿಲ್ಲದೆ ಮೇಣದ ಬೆಳಕಿನ ಪ್ರಾರ್ಥನೆಯಲ್ಲಿ ಆತನನ್ನು ಮರೆತಿದ್ದರೆ ಜಾಗ್ರತೆ. ಕ್ರಿಸ್ತನಿಲ್ಲದ ಯಾತ್ರೆ ಜಾತ್ರೆ ಮಾಡಿ, ತಂದ ತಿಂಡಿಗಳನ್ನು ಅರ್ಪಣೆ ಮಾಡಿ ಪಾವನನಾದೆ ಎಂದು ಕೊಳ್ಳಬೇಡ. ರಾಜಾದಿರಾಜನು, ಈ ಲೋಕದ ಸೃಷ್ಟಿಕರ್ತನು, ಲೋಕದ ಬೆಳಕೂ ಆಗಿರುವ ಕ್ರಿಸ್ತನೇ ನಿನಗೆ ಸಮಾಧಾನಕರ್ತನು. ನಿನ್ನನ್ನು ಹೀನಸ್ಥಿತಿಯಿಂದ ದರಿದ್ರತನದಿಂದ ಮೇಲೆತ್ತಿದವನು ಅವನಲ್ಲವೇ? ಕಟ್ಟಕಡೆಯವನಾಗಿದ್ದ ನಿನ್ನನ್ನು ಮುಂದೆ ತಂದದ್ದು ಅವನಲ್ಲವೇ? ಆತನು ಮನುಷ್ಯನಿಗಾಗಿ ಬಂದಾಗ ಅನೇಕ ಅದ್ಭುತಗಳನ್ನು ಮಾಡಿ ಅನೇಕರನ್ನು ಕಾಯಿಲೆಗಳಿಂದಲೂ ದುರಾತ್ಮನ ಬಂಧನಗಳಿಂದಲೂ ಬಿಡಿಸಿದಂತೆ, ತಾನು ಸತ್ತು ಪುನರುತ್ಥಾನವಾದ ಮೇಲೂ ತನ್ನ ಶಿಷ್ಯರ ಮೂಲಕ ಅನೇಕ ಕಾರ್ಯಗಳನ್ನು ಮಾಡಿ, ಇದುವರೆಗೂ ತನ್ನ ಜನರಿಗಾಗಿ ಅನೇಕ ಕಾರ್ಯಗಳನ್ನು ಮಾಡಿ ಜನರನ್ನು ರಕ್ಷಿಸುತ್ತಿದ್ದಾನೆ. ತಾನು ಭೂಮಿಗೆ ಹಿಂತಿರುಗಿ ಬರುವ ದಿನಗಳು ಹತ್ತಿರವಾಗಿದ್ದಾವೆ, ನೀವು ಜಾಗೃತರಾಗಿರಿ, ನೀವು ಲೋಕದ ಆಸೆಗೆ ಪಾಪದಲ್ಲಿ ಬೀಳಬೇಡಿ ಎಂದು ಎಚ್ಚರಿಸುತ್ತಿದ್ದಾನೆ. ಯೇಸುಸ್ವಾಮಿಗೆ ಅತಿ ಪ್ರಿಯನಾದ ಶಿಷ್ಯನು ಯೋಹಾನನು. ಯೋಹಾನನು ಬರೆದ ಒಂದನೆಯ ಪತ್ರಿಕೆಯಲ್ಲಿ ದೇವರು ತನ್ನ ಒಬ್ಬನೇ ಮಗನನ್ನು ಸತ್ತವರಾದ ನಾವು ಆತನ ಮೂಲಕ ಜೀವಿಸುವುದಕ್ಕೆ ಲೋಕಕ್ಕೆ ಕಳುಹಿಸಿಕೊಟ್ಟ ದೇವರ ಪ್ರೀತಿಯನ್ನು ಕಾಣುತ್ತೇವೆ. ಆದ ಕಾರಣ ಯೇಸುಸ್ವಾಮಿಯ ಜೊತೆಯಲ್ಲಿ ನಡೆದ ಯೋಹಾನನು ಸಾಕ್ಷಿ ಹೇಳುತ್ತಾನೆ. ಯೋಹಾನನು ಬರೆದ ಪತ್ರಿಕೆ 4:14ರಲ್ಲಿ ಹೇಳಿದ್ದಾನೆ, ತಂದೆಯು ತನ್ನ ಒಬ್ಬನೇ ಮಗನನ್ನು ಲೋಕರಕ್ಷಕನಾಗಿ ಕಳುಹಿಸಿಕೊಟ್ಟಿರುವುದನ್ನು ನಾವು ನೋಡಿದ್ದೇವೆ, ಅದರ ವಿಷಯವಾಗಿ ಸಾಕ್ಷಿ ಹೇಳುತ್ತೇವೆ ಎಂದು ಬರೆದಿದ್ದಾನೆ. ಮನುಷ್ಯನಿಗಾಗಿ, ಮನುಷ್ಯನ ಪಾಪಕ್ಕಾಗಿ, ಮನುಷ್ಯನ ರಕ್ಷಣೆಗಾಗಿ ಸಾಮಾನ್ಯ ಮನುಷ್ಯನಾಗಿ ಹುಟ್ಟಿದ ದೇವರು ಲೋಕ ಪಾಪವನ್ನು ಹೊತ್ತುಕೊಂಡು ಹೋಗಲು ಯಜ್ಞದ ಕುರಿಮರಿಯಾದನು.
ಜಗದುತ್ಪತ್ತಿಗೆ ಮೊದಲೇ ದೇವರು ಕ್ರಿಸ್ತನ ಮೂಲಕ ನಮ್ಮನ್ನು ಆರಿಸಿಕೊಂಡಿದ್ದಾನೆ. ಯೇಸು ಕ್ರಿಸ್ತನ ಮೂಲಕ ನಮ್ಮನ್ನು ತನ್ನ ಪುತ್ರರನ್ನಾಗಿ ಸ್ವೀಕರಿಸುವುದಕ್ಕೆ ದಯಾಪೂರ್ವಕವಾದ ತನ್ನ ಸಂಕಲ್ಪವನ್ನು ಮಾಡಿದ್ದನು. ಎಫೆಸದವರಿಗೆ 1:7 ಹೇಳುತ್ತಾನೆ, ಈತನು ನಮಗೋಸ್ಕರ ತನ್ನ ರಕ್ತವನ್ನು ಸುರಿಸಿದ್ದರಿಂದ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆಯಾಯಿತು ಎಂದು ಓದುತ್ತೇವೆ. ದೇವರು ಅನಾದಿಯಲ್ಲಿ ಸಂಕಲ್ಪ ಮಾಡಿಕೊಂಡಂತೆ ಕ್ರಿಸ್ತನ ಮೂಲಕ ನಿಮ್ಮನ್ನು ಆರಿಸಿಕೊಂಡರೂ ನೀವು ಮಾತ್ರ ಕ್ರಿಸ್ತನಿಗೆ ದೂರವಾಗಿ ಕ್ರಿಸ್ತನಿಲ್ಲದ ಆಚರಣೆ, ಕ್ರಿಸ್ತನಿಲ್ಲದ ಮೆರವಣಿಗೆ ಮಾಡಿ ಕ್ರಿಸ್ತನನ್ನು ದೂರವಿಟ್ಟು ಕ್ರಿಸ್ತನು ವಿರೋಧ ಮಾಡುವ ಕ್ರಿಯೆಗಳಲ್ಲಿ ಮಗ್ನರಾಗಿದ್ದೀರೇನೋ ನೋಡಿಕೊಳ್ಳಿರಿ. ಇಂಥದೇ ತಪ್ಪುಗಳನ್ನು ಮಾಡಿ ಇಸ್ರಾಯೇಲರು ದೇವರ ಕೋಪಕ್ಕೆ ಗುರಿಯಾಗಿದ್ದರು. ಇಸ್ರಾಯೇಲರು ತನಗೆ ಪ್ರತ್ಯೇಕವಾದ ಜನ ಎಂದು ಆರಿಸಿಕೊಂಡಿದ್ದರೂ ಅವರುಗಳು ತಪ್ಪು ಮಾಡಿದಾಗ ಅವರಿಗೆ ಶಿಕ್ಷೆಯನ್ನು ಕೊಡುತ್ತಿದ್ದನು, ಆಳುವವರ ಕೈಗೆ ಒಪ್ಪಿಸಿಕೊಡುತ್ತಿದ್ದನು. ಕೊನೆಗೂ ಅವರ ಮೇಲೆ ಕನಿಕರವಿಟ್ಟು ಅವರಿಗೆ ಸ್ವಾತಂತ್ರ್ಯವನ್ನು ಕೊಟ್ಟು ಸ್ವಂತ ದೇಶವನ್ನು ಕಟ್ಟಿಕೊಳ್ಳಲು ಅವರಿಗೆ ಅವಕಾಶ ಮಾಡಿಕೊಟ್ಟನು. ಅವರಿಗೆ ಜ್ಞಾನವನ್ನು ಶಕ್ತಿಯನ್ನು ಕೊಟ್ಟು ಪ್ರಪಂಚವನ್ನೇ ಎದುರಿಸುವ ಶಕ್ತಿಯನ್ನು ಕೊಟ್ಟಿದ್ದಾನೆ. ಶತ್ರುಗಳನ್ನು ಎದುರಿಸುವ ಬಾಣವನ್ನಾಗಿ ಮಾಡಿದ್ದಾನೆ. ನೀನು ಪರಿಪೂರ್ಣ ಕ್ರಿಸ್ತನಲ್ಲಿ ನಂಬಿಕೆಯಿಟ್ಟು ಇಬ್ಬರು ಯಜಮಾನರಿಗೆ ಸೇವೆ ಮಾಡುವುದನ್ನು ಬಿಟ್ಟು ನಿನಗಾಗಿ ತನ್ನ ಪ್ರಾಣವನ್ನೇ ಕೊಟ್ಟು ತನ್ನ ಪರಿಶುದ್ಧ ರಕ್ತದಿಂದ ನಿನ್ನ ಬಿಡಿಸಿದ ಕ್ರಿಸ್ತನನ್ನು ಹಿಂಬಾಲಿಸಿ ನಡೆದರೆ ಸಮಸ್ತ ಕೇಡುಗಳಿಂದಲೂ ನರಕ ಮಾರ್ಗದಿಂದಲೂ ತಪ್ಪಿಸಿಕೊಳ್ಳುವೆ. ನಿನ್ನನ್ನು ನೀನು ಪರಿಶೀಲಿಸಿ ನೋಡು. ನೀನು ಅನಾದಿಯಿಂದಲೂ ಸಂಕಲ್ಪ ಮಾಡಿ ಸೃಷ್ಟಿ ಮಾಡಿದ ದೇವರಲ್ಲಿದ್ದೀಯೋ ಅಥವಾ ದೇವರ ಸೃಷ್ಟಿಯ ವಿರುದ್ಧವಾದ ಶಕ್ತಿಯ ಗುಲಾಮನಾಗಿದ್ದೀಯೋ ಎಂದು. ಯಾಕೆಂದರೆ ಲೋಕರೂಢಿಯಾಗಿರುವ ಕರ್ಮ ಮಾರ್ಗವು ನಿನ್ನನ್ನು ಗುಲಾಮನನ್ನಾಗಿಸಿದರೆ ಕ್ರಿಸ್ತನ ಮಾರ್ಗವು ತನ್ನ ಪರಿಶುದ್ಧ ರಕ್ತದಿಂದ ಸಮಸ್ತವನ್ನು ಜಯಿಸಿದ್ದಾನೆ. ಆತನನ್ನು ನಂಬಿ ರಕ್ಷಣಾ ಮಾರ್ಗದಲ್ಲಿ ನಡೆದರೆ ಜೀವಿಸುವಿ. ರೋಮಾಪುರದವರಿಗೆ ಬರೆದ ಪತ್ರಿಕೆ 10:4 ಹೀಗೆ ಹೇಳುತ್ತಾನೆ, ನಂಬುವವರೆಲ್ಲರಿಗೆ ನೀತಿಯನ್ನು ದೊರಕಿಸಿರುವ ಕ್ರಿಸ್ತನಿಂದಲೇ ಕರ್ಮ ಮಾರ್ಗಕ್ಕೆ ಅಂತ್ಯವಾಯಿತು ಎಂದು. ನೀನು ಕರ್ಮ ಮಾರ್ಗಗಳಲ್ಲಿ ಸಂಪ್ರದಾಯಗಳನ್ನು ನಂಬಿ ಆಡಂಬರದ ಆಚರಣೆಗಳಲ್ಲಿ ಕಾಲ ಕಳೆದು ಕ್ರಿಸ್ತನನ್ನು ಕಳೆದುಕೊಳ್ಳಬೇಡ. ಕಾಲವು ಕಡೇ ದಿನಗಳಲ್ಲಿದೆ. ಪ್ರಸವ ವೇದನೆಯ ಸ್ತ್ರೀಯಂತೆ ನರಳುತ್ತಿದೆ. ಈ ನರಳುವಿಕೆ ನೂತನ ಸೃಷ್ಟಿಗಾಗಿಯೇ. ಈ ಸೃಷ್ಟಿ ಗತಿಸಿ ಹೋಗಿ ನೂತನ ಜೆರುಸಲೇಮ್ ಉದಯಿಸುವುದು. ಕ್ರಿಸ್ತನ ಮಾರ್ಗವನ್ನು ಅನುಸರಿಸಿ ನಡೆದರೆ ನೂತನ ಜೆರುಸಲೇಮ್ ಪಟ್ಟಣದಲ್ಲಿ ಒಂದು ಸ್ಥಾನವು ಕ್ರಿಸ್ತನ ಎದುರಿನಲ್ಲಿ ನಿನಗಿರುವುದು. ನಾನೇ ಮಾರ್ಗವೂ ನಾನೇ ಸತ್ಯವೂ ನಾನೇ ಜೀವವೂ ಆಗಿದ್ದೇನೆ. ನನ್ನ ಹೊರತು ಬೇರೆ ಯಾವ ನಾಮದಲ್ಲಿಯೂ ನಿಮಗೆ ರಕ್ಷಣೆಯಿಲ್ಲ.
ನಾನೇ ದ್ರಾಕ್ಷ ಬಳ್ಳಿಯು, ನೀವು ಅದರ ಕೊಂಬೆಗಳು. ನೀವು ನನ್ನಲ್ಲಿ ಫಲಿಸಿರಿ. ಶಿಲುಬೆಯ ಶ್ರಮದ ಮೂಲಕ ಸಮಸ್ತವನ್ನು ಗೆದ್ದಿದ್ದೇನೆ. ಪರಲೋಕ ನರಕದ ಬೀಗದ ಕೈ ನನ್ನಲ್ಲಿವೆ. ನನ್ನ ಹೊರತು ತಂದೆಯ ಬಳಿಗೆ ಬರಲಾರಿರಿ ಎನ್ನುವ ಕ್ರಿಸ್ತನಲ್ಲಿ ನಂಬಿಕೆಯಿಡಿರಿ. ಕ್ರಿಸ್ತನಿಲ್ಲದ ಬೋಧನೆ ಸಂಪ್ರದಾಯಗಳಿಗೆ ಬಲಿಯಾಗಿದ್ದರೆ ಈಗಲೇ ಜಾಗೃತರಾಗಿರಿ. ನಿಮ್ಮ ಹಳೆಯ ಸ್ವಭಾವಗಳನ್ನು ಬಿಟ್ಟು ಕ್ರಿಸ್ತನಲ್ಲಿ ಪಶ್ಚಾತ್ತಾಪ ಪಡಿರಿ. ಕ್ರಿಸ್ತನಿಗಾಗಿ ಸಿದ್ಧರಾಗಿ. ಆಮೇನ್.